Of the school community. We hope you all enjoy this program and that it has turned out to be a great success and memorable one of the all of us. With that being said, let us start off with uh, our program. It is a day of celebration. ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಅವಿನಾಶ್ ಪಬ್ಲಿಕ್ ಸ್ಕೂಲ್ ಸಿಂದೋಲ್ ಶಾಲಾ ವಾರ್ಷಿಕ ವಾರ್ಷಿಕೋತ್ಸವ ಹಾಗೂ ಉಚಿತ ಬ್ಯಾಗ್ ವಿತರಣಾ ಕಾರ್ಯಕ್ರಮ. ಇಂದಿನ ಉದ್ಘಾಟಕರಾದಂತಹ ಶ್ರೀಮತಿ ನಂದಿನಿ, ಪೊಲೀಸ್ ಅಧೀಕ್ಷಕರು, ಮನ್ನಳ್ಳಿ ಪೊಲೀಸ್ ಠಾಣೆ, ಕಾರಣಾಂತರದಿಂದ ಅವರು ಲೇಟ್ ಆಗಿದ್ದಾರೆ. ಘನ ಉಪಸ್ಥಿತ ಶ್ರೀ ಮಾಣಿಕರಾವ್ ಠಾಕೂರ್ ಸರ್ ಅವರು, ಅಧ್ಯಕ್ಷರು, ಕಾರಂಜ ಶಿಕ್ಷಣ ಸಂಸ್ಥೆ, ಬೀದರ್, ಇವರಿಗೆ ನಮ್ಮ ನನ್ನ ವತಿಯಿಂದ, ನಮ್ಮ ಶಾಲಾ ವತಿಯಿಂದ ಹಾಗೂ ಆಡಳಿತ ಮಂಡಳಿಯಿಂದ ಸ್ವಾಗತವನ್ನು ಬಯಸುತ್ತೇನೆ.
ನನ್ನ ಹೆಸರು ಆನಂದ್ ಠಾಕೂರ್ ಅಂತ. ನಾ ಈ ಸಂಸ್ಥೆಯಲ್ಲಿ ಕಾರ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಸಂಸ್ಥೆ ಸುಮಾರು ಮೂವತ್ತೆರಡು ವರ್ಷ ಹಿಂದೆ ಓಪನ್ ಆಗಿಂದ. ಅವಾಗ ನೈ ರಿಜಿಸ್ಟ್ರೇಷನ್ ಆಗಿಂದ, ನೈನ್ಟೀನ್ ನೈಂಟಿ ಟೂದಾಗ ರಿಜಿಸ್ಟ್ರೇಷನ್ ಆಗಿಂದ. ಸುಮಾರು ಇಪ್ಪತ್ತಾರು ಆರು ಹತ್ತೊಂಬತ್ತು ನೂರ ತೊಂಬತ್ತೆರಡು ಈ ಸ್ಕೂಲ್ ಓಪನ್ ಮಾಡಿದ್ದು. ಅಲ್ಲಿಂದ ಹಂಗೆ ಏಳು ಬೀಳು ಅನ್ಕೋತ ಈ ಸ್ಕೂಲ್ ನಡ್ಸ್ಕೊತ ಬಂದಿದ್ದೆವು. ಅವಾಗ ನಾವು ಸ್ಕೂಲ್ ಓಪನ್ ಮಾಡಿದಾಗ ನಮ್ದೇನು ಸ್ವಂತ ಜಾಗ ಇದ್ದಿದ್ದಿಲ್ಲ. ಬಟ್ ಬರ್ತಾ ಬರ್ತಾ ಎರಡು ಸಾವಿರದ ಹದಿನಾಲ್ಕನಲ್ಲಿ ನಾವು ಸ್ವಂತ ಜಾಗ ತೊಗೊಂಡೆವು. ಹಂತ ಹಂತವಾಗಿ ಅಂತಂದ್ರೆ, ಫಸ್ಟ್ ನಮಗೆ ಸ್ಕೂ ನಮ್ಮ ಬಿ ಆಫೀಸ್ ಆಗಲಿ, ಡಿ ಡಿ ಆಫೀಸ್ ಕಡೆಯಿಂದ ಆಗಲಿ, ನಮಗೆ ಡೈರೆಕ್ಟ್ ಒನ್ ಟು ಫಿಫ್ತ್ ಅಂತ ಒಂದು ಪರ್ಮಿಷನ್ ಕೊಟ್ಟಿಲ್ಲ. ವರ್ಷಕ್ಕೆ ವರ್ಷಕ್ಕೆ ಒಂದು ಒಂದು ಸ್ಕೂಲ್ ಎಲ್ಲ ಒಂದೊಂದು ಒಂದು ಕ್ಲಾಸ್ ನಾವು ಎಕ್ಸ್ಟೆಂಡ್ ಮಾಡ್ಕೊತಾ ಬಂದು ನಾವು ಮ- ಬಂದಿದ್ದೆವು. ಒನ್ ಟು I one ಒಂದರಿಂದ ಐದನೇ ತರಗತಿ ತನಕ ಬಂದಿದ್ದೆವು. ಎರಡು ಸಾವಿರದ ಹದಿನಾಲ್ಕರೊಳಗೆ ನಾವು ಈ ಸ್ಕೂಲ್ ಅಂಡರ್ದಾಗ, ಎರಡು ಸಾವಿರದ ಹದಿನಾಲ್ಕರೊಳಗೆ ಈ ಸ್ಕೂಲ್ ಅಂಡರ್ದಾಗ ನಾವು ಸುಮಾರು ಒಂದೂವರೆಯಿಂದ ಎರಡು ಎಕರೆ ಜಾಗ ತೊಗೊಂಡಿದ್ದೆವು. ಜಾಗ ತೊಗೊಂಡು ಈಗ ನಮ್ಮದೇ ಆದ ಸ್ವಂತ ಬಿಲ್ಡಿಂಗ್ ಕಟ್ಟಿಸಿದೆವು. ಕಟ್ಟಿಸಿ ನಾವು ಈಗ ಆಲ್ರೆಡಿ ನಾವು ಹಾಗೆ ಆ ಕಟ್ಟಿದ ಮ್ಯಾಕ ನಾವು ಐದು ಶಿಕ್ಷಕರಿಗೆ ನೇಮಕ ಮಾಡ್ಕೊಂಡೆವು. ಒಳ್ಳೆಯ ಶಿಕ್ಷಕರಿಗೆ ನೇಮಕ ಮಾಡ್ಕೊಂಡು ಅವೆಲ್ಲ ಮಕ್ಕಳಿಗೆಲ್ಲ ಚಲೋ ಚಲೋ ಇದು ಮಾಡಿ, day by day, day by year by year ನಮ್ಗೆ ಸ್ಟ್ರೆಂತ್ ಕೊಟ್ಟು ನಮ್ಮ ಸ್ಕೂಲಿಗೆಲ್ಲ ಬಲಪಡಿಸ್ಯಾರ ಅವರು. ಕೋವಿಡ್ ಬಂದ್ಮ್ಯಾಕ ಮತ್ತು ನಾವು ಆಂಗ್ಲ ಭಾಷೆನೂ ಸ್ಟಾರ್ಟ್ ಮಾಡಿದ್ದೆವು. ಅವಿನಾಶ್ ಪಬ್ಲಿಕ್ ಸ್ಕೂಲ್ ಅಂತ ಸ್ಟಾರ್ಟ್ ಮಾಡಿದ್ದೆವು. ಅಲ್ಲಿಂದ ನಮಗೆ ನಾವು ಕನ್ನಡ ಮೀಡಿಯಮ್ ನಮಗೆ ಸಪೋರ್ಟ್ ಆಯಿತು, ಇಂಗ್ಲೀಷ್ ಮೀಡಿಯಮ್ಗೂ ಸಪೋರ್ಟ್ ಆಯ್ತು. ಏನಂತಂದ್ರೆ, ಈ ಭಾಗದಲ್ಲಿ ಇಂಗ್ಲೀಷ್ ಮೀಡಿಯಮ್ ಇದ್ದಿದ್ದಿಲ್ಲ. ಸೊ ಹೀಗಾಗಿ ನಾವು ಇಂಗ್ಲೀಷ್ ಮೀಡಿಯಮ್ ತರಬೇಕಂತಂದು ಒಂದು ಉದ್ದೇಶದಿಂದ ಪ್ರೀ ಪ್ರೈಮರಿ ಸ್ಕೂಲ್ ತಂದು ಆ, ನಾವು ಅವಿನಾಶ್ ಪಬ್ಲಿಕ್ ಸ್ಕೂಲ್ ಅಂತ ಓಪನ್ ಮಾಡಿ, ನಾವು ಒಂದನೇ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರೊಳಗೆ ಐವತ್ತೇಳು ಜನದ ಅಡ್ಮಿಷನ್ ಮಾಡಿಸಿದ್ವು ಅವಿನಾಶ್ ಪಬ್ಲಿಕ್ ಸ್ಕೂಲ್ದಾಗ. ಮತ್ತು ಶಂಭುಲಿಂಗೇಶ್ವರದಾಗ ಒಂದೂರ ಇಪ್ಪತ್ತು ಜನ ಇದ್ದರು. ಆಮೇಲೆ ಎರಡನೇ ವರ್ಷ ನಮ್ಗೆ ತೊಂಬತ್ತೇಳು ಜನ ಅಡ್ಮಿಷನ್ ಆದರು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಇಂಗ್ಲೀಷ್ ಮೀಡಿಯಮ್ನಲ್ಲಿ, ಅಂದ್ರೆ ಅವಿನಾಶ್ ಪಬ್ಲಿಕ್ ಸ್ಕೂಲ್ನಲ್ಲಿ ತೊಂಬತ್ತೇಳು ಜನ ಆದರು.
ಅವ್ವ ಕಣೋ, ನಮ್ ಜೀವ ಕಣೋ, ನಮ್ ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇನ್ನೆಲ್ಲ ಎಲ್ಲ ನಾಡು ನುಡಿಗೆ, ಇನ್ನೆಲ್ಲ ಎಲ್ಲ ನಾಡು ನುಡಿಗೆ. ನಮ್ಮ ಅಪ್ಪ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ. ಮೈಸೂರ ಮಲ್ಲಿಗೆ ಕಂಬಲ್ಲಿ ಕನ್ನಡ, ಕೊಡಗಿನ ಕಾಡಿನ ಇಂಬಲ್ಲಿ ಕನ್ನಡ, ಜೇನು ಜಿನುಗೋ ಭಾಷೆನು, ಪ್ರೀತಿ ಸುರಿಸೋ ಚಿಲುಮೆ.
ಕನ್ನಡ ಮೀಡಿಯಂ ಶಂಭುಲಿಂಗೇಶ್ವರ್ನಲ್ಲಿ ಒಂದೂರ ನಲ್ವತ್ತು ಜನ ಅಡ್ಮಿಷನ್ ಆದರು. ನೆಕ್ಸ್ಟ್ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಾಗ ನಮ್ದು ಕ ಇಂಗ್ಲೀಷ್ ಮೀಡಿಯಂನಲ್ಲಿ ಒಂದು ಒಂದೂರ ಇಪ್ಪತ್ತೈದು ಜನ ಅಡ್ಮಿಷನ್ ಆಗ್ತು. ಕನ್ನಡ ಮೀಡಿಯಂನಲ್ಲಿ ನಮ್ಮದು ಶಂಭುಲಿಂಗೇಶ್ವರ ಏನದಲ್ಲ, ಅದರಲ್ಲಿ ಒಂದೂರ ಐವತ್ತರ ಮ್ಯಾಗ ನಾವು ಅಡ್ಮಿಷನ್ ಮಾಡಿಸಿ ನಮ್ಮ ಸ್ಕೂಲ್ ನಡ್ಸ್ಕೊತಾ ಬಂದಿದ್ದೆವು. ಇನ್ನು ಮುಂದೆ ಇದು ಮುಂದೆ ಬರೋ ಬರೋಂಥ ದಿನಗಳದಾಗ ನಾವು ಇಲ್ಲಿ ಬರೀ ಪ್ರೈಮರಿಗೆ, ಪ್ರೀ ಪ್ರೈಮರಿಗೆ ನಾವು ಸೀಮಿತವಾಗಿ ಇರ್ಬೇಕಂತ ನಾವು ಇದು ಮಾಡುತ್ತಿಲ್ಲ. ನಾವು ಮುಂದಿನ ಅಪ್ ಟು ಹೈಸ್ಕೂಲ್ ತರಬೇಕು, ಪಿ ಯು ಸಿ ತರಬೇಕು, ಕಾಲೇಜ್ ಮಾಡಬೇಕು. ಕಾಲೇಜ್ನಲ್ಲಿ ಅಂತಂದ್ರೆ P U C, arts arts commerce ತರಬೇಕು ಮತ್ತು ನರ್ಸಿಂಗ್ ಕಾಲೇಜ್ ತರಬೇಕು ಅಂತ ಉದ್ದೇಶದಿಂದ ನಾವು ಇದು ಮಾಡ್ತೀವಿ. ಮುಂದೆ ನಿಮ್ದೆಲ್ಲ ಸಹಕಾರ ಬೇಕು, ನನಗೆ ನಿಮ್ಮ ಸಪೋರ್ಟ್ ಬೇಕು, ಈ ಊರಿಂದ ಗಣ್ಯ ವ್ಯಕ್ತಿಗಳು ಸಪೋರ್ಟ್ ಬೇಕು, ನಮ್ಮ ಪೇರೆಂಟ್ಸ್ ಸಪೋರ್ಟ್ ಬೇಕು. ಇಲ್ಲಿ ಪಂಚಾಯತ್ದಾಗ ಇದ್ದಿಂದ ಅಭಿವೃದ್ಧಿ ಪಿ ಡಿ.
ಈ ಭಾಗದ ಎಲ್ಲ ಸಿಂಧೂರ್ ಗ್ರಾಮ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿ ಬರುವ ಆರು ಹಳ್ಳಿಯ ತಾಯಿ ತಂದೆಯವರು ಮತ್ತು ಮುದ್ದು ಮಕ್ಕಳರ ಬಂದಂತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಂತ ಎಲ್ಲ ವೇದಿಕೆ ಮೇಲೆ ಯಾರನ್ನ ಹೆಸರು ತಪ್ಪಿದ್ರು ಅವ್ರನ್ನ ಕ್ಷಮೆ ಕೇಳ್ತೀನಿ. ಹಾಗಾಗಿ ಇನ್ನುಳಿದ ಎಲ್ಲ ಬಂದಂತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಂತ ಎಲ್ಲರಿಗೂ ನಾನು ಈ ಕಾರಂಜ ಶಿಕ್ಷಣ ಸಂಸ್ಥೆ ವತಿಯಿಂದ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಬಹಳ ಒಂದು ವಾತಾವರಣ, ಒಂದು ಹಬ್ಬದ ವಾತಾವರಣ ಅಂತ ಎಷ್ಟು ಬಿಸಿಲಾದ್ರೂ ನೀವು ಕಾಯಿಸ್ಕೊಂಡು ಈ ತರ ಏನು ಕುಂತೀರಿ, ನಮಗೆ ಬಹಳ ಖುಷಿ ಅನಿಸ್ತದೆ. ಹಾಗೂ ಇದ್ದಂತ ಟೀಚರ್ ಅವರು, ಮಕ್ಕಳು, ದಯವಿಟ್ಟು ಎಲ್ಲಾ ಮಕ್ಕಳಿಗೆ ಈ- ಈ ಸ್ಟೇಜ್ ಕಡೆ ಮಕ್ಕಳು ಟೀಚರ್ ತರಿಸ್ಬೇಕು. ಈ ಸ್ಕೂಲ್ ಶಿಕ್ಷಕರು ಎಲ್ಲೆಲ್ಲಿ ಮಕ್ಕಳು ಇದಾರೆ ಎಲ್ಲ ಕರ್ಸ್ಕೋಬೇಕಮ್ಮ. ನೀವು ತಮ್ಮ ತಮ್ಮ ತಾವು ಸ್ಥಳ ನಿಂತು ನೋಡ್ಕೋಬೇಡ್ರಿ, ಆ ಮಕ್ಕಳಿಗೆ ಕರ್ಸ್ಕೋಬೇಕು. ಇಲ್ಲ ಪೇರೆಂಟ್ಸ್ ಇದೆ, ಇಲ್ಲಿನ ಇಲ್ಲಿನ ನುಡಿಗಳನ್ನು ಕೇಳಬೇಕು. ನಾವ್ ಇವತ್ತು ಯಾಕೆ ಬಂದಿದ್ದೇವು, ಇಲ್ಲಿ ಏನ್ ಕಡೆ ಕಾರ್ಯಕ್ರಮ ಇದೆ ಎಂಬುದು ಗೊತ್ತಾಗಬೇಕು ಅವ್ರಿಗೆ.
ಹಾಗಾಗಿ ಎರಡ್ ಸಾವಿರ ಇಪ್ಪತ್ತ್ ಮೂರನೇ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಈ ಹಿಂದೆ ಆಗಂತ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇವತ್ತು ಶಾಲಾ ಉತ್ಸವ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ಬಹಳ ಒಂದು ದೊಡ್ಡದೊಂದು ಕಾರ್ಯಕ್ರಮ ಹಾಕಿಕೊಂಡು ನಮ್ಮ ಪಂಚಾಯತು ಎಲ್ಲ ಸುತ್ತ ಆರು ಹಳ್ಳಿ ಪಂಚಾಯತ್ ಸದಸ್ಯರಿಗೆ ಮತ್ತು ಮುಖಂಡರಿಗೆ, ನಮ್ಮ ಪಾತ್ರಪಳ್ಳಿ ಹಿರಿಯರಾದ ಶಂಕರಪ್ಪ ಪಾಟೀಲ್ ಅವರಿಗೆ ಹಾಗೂ ಇನ್ನೂ ಯಾರು ನಾನು ಹೆಸರು ತಪ್ಪಿರ್ಬೋದು ಅವ್ರಿಗೆ ಕ್ಷಮೆ ಕೇಳ್ತೀನಿ. ನಾನು ಹೇಳೋದು ಹೇಳೋದು ಒಂದೇ, ತಮ್ಮ ತಾಯಿ ತಂದೆಯವರು ವಾರ್ಷಿಕೋತ್ಸವದಲ್ಲಿ ತಂದೆ ತಂದೆ ತಾಯಿ ಸಂಸ್ಕಾರ ಸಂಸ್ಕೃತಿ ಎಂಬುದು ಗೊತ್ತಾಗಬೇಕು. ಮಕ್ಕಳಿಗೆ ಸಂಸ್ಕಾರ ಎಂಬುದೇನು, ಸಂಸ್ಕೃತಿ ಎಂಬುದೇನು ಗೊತ್ತಾಗಬೇಕು. ಈಗ ಗೊತ್ತಾ, ನಮ್ಮ ಮನೆಗೆ ಯಾರು ನಮ್ಮ ಮನೆಗೆ ಗೆಸ್ಟ್ ಆಗಿ ಬರ್ತಾರ, ಆ ಗೆಸ್ಟ್ ಆಗಿ ಬಂದವರಿಗೆ ನಮ್ಮ ಮನೇಲಿ ನಾವು ಒಳಗಿರ್ತೀವಿ, ನಮ್ಮ ಮಗ ಹೊರಗಡೆ ಇರ್ತಾನ ಅಂತ ತಿಳ್ಕೊರಿ. ಆ ಮಗ ಬಂದು ಯಾರೋ ಬಂದಾರ ಪಪ್ಪ ಅಂತ ಹೇಳ್ತಿರೋ, ಅವ್ರಿಗೆ ಏನ್ ಕಲಿಸ್ಬಹುದು ನೀವು? ಬರ್ರಿ ಸರ್.